ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ 5.3ರ ಪ್ರಶ್ನೆ 9ರಿಂದ 10ರವರೆಗಿನ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಒಂಬತ್ತನೇ ಲೆಕ್ಕ, ಒಂದು ಸಮಾಂತರ ಶ್ರೇಣಿಯ 7 ಪದಗಳವರೆಗಿನ ಮೊತ್ತ 49 ಮತ್ತು 17 ಪದಗಳವರೆಗಿನ ಮೊತ್ತ 289 ಆದರೆ ಮೊದಲ ಎನ್ ಪದಗಳವರೆಗಿನ ಮೊತ್ತ ಏನು ಅಂತ ಕೊಟ್ಟಿದ್ದಾರೆ. ಇಲ್ಲಿ 7 ಪದಗಳವರೆಗಿನ ಮೊತ್ತ ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಹಾಗಾಗಿ ನಾವೇನು ಮಾಡ್ಕೊಳ್ಳೋಣ, S7 is equal to 49 ಅಂತ ಬರ್ಕೋಬೋದು. ಆಮೇಲೆ 17 ಪದಗಳವರೆಗಿನ ಮೊತ್ತ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಏನು ಮಾಡೋಣ, S17 is equal to 289 ಅಂತ ಬರ್ಕೋಬೋದು. ಇಲ್ಲಿ ಏನು ಕಂಡುಹಿಡಿಬೇಕು ನಾವು? ಎಸ್ ಎನ್ ಅನ್ನು ಕಂಡುಹಿಡಿಬೇಕು. ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿರಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಎಸ್ ಎನ್ ಅನ್ನು ಕಂಡುಹಿಡಿಬೇಕು. ಈಗ ಫಸ್ಟ್ ನಾವೇನು ಬರ್ಕೊಳ್ಳೋಣ, ಎಸ್ ಎನ್ ಸೂತ್ರ ನಮಗೆ ಗೊತ್ತಿದೆ. S n is equal to n by 2 2a plus n minus 1 into d. ಈಗ ನಾವು ಮೊದಲು ಏನು ತಗೊಳ್ಳೋಣ, S7 ತೆಗೆದುಕೊಳ್ಳೋಣ. S7 is equal to n ಅಂತಂದರೆ 7 ಬೈ 2, 2a, A ಗೊತ್ತಿಲ್ಲ ನಮಗೆ, ಹಾಗಾಗಿ ಅದನ್ನು ಹಾಗೆ ಇಟ್ಕೊಳ್ಳೋಣ. ಪ್ಲಸ್ ಎನ್ ಅಂದರೆ 7 ಮೈನಸ್ 1, ಡಿ ಬೆಲೆ ಗೊತ್ತಿದೆಯಾ? ಡಿ ಬೆಲೆನೂ ಗೊತ್ತಿಲ್ಲ, ಅದನ್ನು ಹಾಗೆ ಬರ್ಕೊಳ್ಳೋಣ. ಈಗ S7 ಅಂದರೆ ನಮಗೆ ಗೊತ್ತಿದೆ ಏನು, S7 ಅಂದರೆ 49, ಅಲ್ಲಿಗೆ 7 ಬೈ 2. ಈಗ ನೋಡಿ, 2a plus 7ರಲ್ಲಿ 1 ಹೋದರೆ 6, 6d. ಈಗ ನೋಡಿ, ಇಲ್ಲೇ ಡೈರೆಕ್ಟ್ ನಾವೇನು ಮಾಡೋಣ, ಇದನ್ನು 7ರಿಂದ ಭಾಗಿಸ್ಬೋದು. ಏಳೊಂದಲೇ ಏಳು ಏಳೇ 49, ಕರೆಕ್ಟಾ? ಏಳೇಳೆ 49. ಸೊ ಈಗ ನೋಡಿ, 7 is equal to, ನೋಡಿರಿ ಇವೆರಡರಲ್ಲೂ ಕಾಮನ್ ಏನಿದೆ, 2 ಕಾಮನ್ ಇದೆ. ಸೊ ಹಾಗಾಗಿ 2ನ್ನು ಹೊರಗಡೆ ತೆಗೆದುಬಿಡೋಣ, ಗೊತ್ತಾಗ್ತಿದೆಯಾ? ಆವಾಗ ಎ ಉಳೀತು, ಇಲ್ಲಿ 2 ಮೂರಲೆ ಅಂದರೆ 3d ಉಳೀತು. ನೋಡಿ, ಇಲ್ಲಿ 2 2 ಕ್ಯಾನ್ಸಲ್ ಆಯಿತು, ಹೌದಾ? ಹಾಗಾಗಿ ಇದನ್ನು ಹೆಂಗೆ ಬರ್ಕೋಬೋದು, ಎ ಪ್ಲಸ್ 3d is equal to 7 ಅಂತ ಬರ್ಕೋಬೋದಾ? ಅಂದರೆ ಇದನ್ನು ಸಮೀಕರಣ 1 ಅಂತ ನಾನು ತೆಗೆದುಕೊಳ್ತೀನಿ. ಅದೇ ರೀತಿ ನಾವು S17 ಬರ್ಕೊಳ್ಳೋಣ. S17 is equal to, ಕರೆಕ್ಟಾ? S17 is equal to, ಇನ್ನೊಂದು ಸರಿ ಸೂತ್ರ ಬರ್ಕೊಂಡ್ಬಿಡ್ತೀನಿ ನಾನು, n by 2 2a plus n minus 1 into d. ಈಗ S17 ಅಂದರೆ ಎಷ್ಟು? 289 is equal to n ಅಂತಂದರೆ ಏನು, 17 ಬೈ 2, ಕರೆಕ್ಟಾ? 2a plus N ಅಂದರೆ 17 ಮೈನಸ್ 1 ಇಂಟು ಡಿ ಅಂದರೆ ಗೊತ್ತಿಲ್ಲ. ಈಗ ನೋಡಿ, ನೀವು ವರ್ಗ ಸಂಖ್ಯೆ ಗಟ್ ಮಾಡಿದಿರಿ ಅಂದ್ಕೊಂಡಿದ್ದೀನಿ ನಾನು. 17 17 ನೋಡಿ, 17 ಒಂದಲೇ 17 17 289 ಬಂದ್ಬಿಡುತ್ತೆ, ಹೌದಾ? ಸೊ ಹಾಗಾಗಿ ಇಲ್ಲಿ 17 is equal to, ಈಗ ಈ ಕಡೆ ನೋಡಿ ಇನ್ನೊಂದು ಸ್ಟೆಪ್ಪಲ್ಲಿ ಬರಿತೀನಿ ನಾನು, 1 ಬೈ 2 2a ಪ್ಲಸ್ 16ರಲ್ಲಿ 17ರಲ್ಲಿ 1 ಹೋದರೆ 16 ಡಿ. ಇದು 17 17 ಹೌದಾ? ಈಗ ಈ ಕಡೆ ಮಾಡೋಣ ನೋಡಿ. ಈಗ 17 is equal to 1/2. ನೋಡಿ, ಇವೆರಡರಲ್ಲಿ ಕಾಮನ್ ಇಲ್ಲಿ 2 ಇದೆ, ಇಲ್ಲಿ ಸಹ 2 ಇರುತ್ತೆ. ಸೊ ಹಾಗಾಗಿ 2ನ್ನು ಹೊರಗಡೆ ತಗೊಂಡಾಗ ಇಲ್ಲೇನು ಉಳೀತು? ಎ ಪ್ಲಸ್ ಇಲ್ಲಿ 2 ಎಂಟ್ಲೆ, ಕರೆಕ್ಟಾ? 2 ಎಂಟ್ಲೆ. ಸೊ 2 2 ಕ್ಯಾನ್ಸಲ್ ಆಯಿತು. ಸೊ ಹಾಗಾಗಿ ಫೈನಲ್ ಏನು ಉಳೀತು? ಎ ಪ್ಲಸ್ 8d is equal to 17, ಕರೆಕ್ಟಾ? ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಈಗ ನಾವೇನು ಮಾಡೋಣ, ಸಮೀಕರಣ 1 ಮತ್ತು 2ನ್ನು ಅಂದರೆ 2ರಿಂದ 1ನ್ನು ಕಳೆದು ಬಿಡೋಣ. ಸೊ 2 ಮೈನಸ್ 1 ಮಾಡಿದಾಗ ಸೊ ಎರಡೇನಿದೆ? ಎ ಪ್ಲಸ್ 8d is equal to 17. ಒಂದೇನಿದೆ? A plus 3d is equal to 7. ಈಗ ನೋಡಿ ಮೈನಸ್ ಹಾಕೋಣ. ಸೊ ಇಲ್ಲೂ ಮೈನಸ್, ಇಲ್ಲೂ ಮೈನಸ್, ಇಲ್ಲೂ ಮೈನಸ್. ಸೊ ಎ ಎ ಕ್ಯಾನ್ಸಲ್ಲು. ನೋಡಿ, 8ರಲ್ಲಿ 3 ಹೋದರೆ 5d. ಈಗ 17ರಲ್ಲಿ 7 ಹೋದರೆ 10. ಸೊ ಅಲ್ಲಿಗೆ ಡಿ is equal to 10/5. ಅಲ್ಲಿಗೆ 5 ಒಂದಲೇ 5 ಎರಡಲೇ, ಅಲ್ಲಿಗೆ ಡಿ is equal to 2. D ಏನು? 2. ಡಿ ಬೆಲೆ 2 ಬಂತು. ಈಗ ನೋಡಿ, ಡಿ is equal to 2 ಏನಿದೆ ಇದನ್ನು ಸಮೀಕರಣ 1ರಲ್ಲಿ ಹಾಕೋಣ. ಡಿ is equal to 2ನ್ನು ಒಂದರಲ್ಲಿ ಹಾಕಿದಾಗ ಸೊ ಆಗೇನು ಬರುತ್ತೆ? ಸಮೀಕರಣ ಒಂದೇನಿದು? ಎ ಪ್ಲಸ್ 3d is equal to 7, ಕರೆಕ್ಟಾ? ಎ ಪ್ಲಸ್ 3 ಡಿ ಜಾಗದಲ್ಲೇನು 2 is equal to 7. So A ನೋಡಿ, ಎ ಪ್ಲಸ್ 2 3 6 is equal to 7. ಈಗ 6ನ್ನು is equal to ನಿಂದ ಆ ಕಡೆ ಕಳ್ಸೋಣ. ಆಗ ಎ is equal to 7 minus 6, ಅಲ್ಲಿಗೆ ಎ is equal to 1. So A ಬೆಲೆ ಏನು ಬಂತು? 1 ಬಂತು. ಈಗ ಈ ಕಡೆ ನೋಡ್ರಿ, ನಾವು ಎಸ್ ಎನ್ ಅನ್ನು ಕಂಡುಹಿಡಿಯೋಣ. ಈಗ S n is equal to n by 2 2a plus n minus 1 into d. S n is equal to n ಗೊತ್ತಿಲ್ಲ, ಎನ್ನೇ ಕಂಡುಹಿಡಿಬೇಕು. N by 2 2a, a ಅಂತಂದರೆ 1 ಪ್ಲಸ್ ಎನ್ ಮೈನಸ್ 1 ಅದು ಗೊತ್ತಿಲ್ಲ. ಡಿ ಎಷ್ಟು ಈಗ ತಾನೇ ಕಂಡುಹಿಡಿದ್ವಲ್ಲ, 2. ಸೊ ಈಗ ಎನ್ ಬೈ 2 ಇಲ್ಲಿ 2 ಪ್ಲಸ್ ಎನ್ ಮೈನಸ್ 1 ಇಲ್ಲಿ 2 ಇದೆ, ಕರೆಕ್ಟಾ? ಈಗ ನೋಡಿ, ಇದರಲ್ಲೂ 2 ಇದೆ, ಇದರಲ್ಲೂ 2 ಇದೆ. ನಾನು 2 ಅನ್ನು ಹೊರಗಡೆ ತೊಗೊಂಡ್ಬಿಡ್ತೀನಿ. ಆಗ ನೋಡಿ 2n by 2, ಇಲ್ಲೇನು ಉಳೀತು? 1 ಪ್ಲಸ್ ಎನ್ ಮೈನಸ್ 1, ಕರೆಕ್ಟಾ? ಈಗ ಈ 2 2 ಕ್ಯಾನ್ಸಲ್ ಆಯಿತು. ನೋಡಿ, ಇಲ್ಲಿ ಪ್ಲಸ್ 1 ಮೈನಸ್ 1 ಕ್ಯಾನ್ಸಲ್ ಆಯಿತು. ಆಗ ಏನು ಉಳೀತು? ಎನ್ ಇಂಟು ಎನ್ ಉಳೀತು. ಎನ್ ಇಂಟು ಎನ್ ಏನಾಗುತ್ತೆ? N square. So ಹಾಗಾಗಿ S n is equal to ಏನಾಗುತ್ತೆ? ಎನ್ ಸ್ಕ್ವಯರ್ ಆಗುತ್ತೆ.
ಈಗ 10ನೇ ಲೆಕ್ಕ, ಎ ಎನ್ ಈ ಕೆಳಗಿನಂತೆ ನಿರೂಪಿಸಲ್ಪಟ್ಟಾಗ a1, a2, a3 up to a n ಇದು ಒಂದು ಸಮಾಂತರ ಶ್ರೇಣಿ ಉಂಟು ಮಾಡುತ್ತದೆ ಎಂದು ತೋರಿಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇ ಲೆಕ್ಕ a n is equal to 3 plus 4 n ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟು ನಾವು ಮೊದಲನೇ ಲೆಕ್ಕ ತೆಗೆದುಕೊಳ್ಳೋಣ. ಇಲ್ಲಿ ಎ ಒನ್ ಅಂದರೆ ಎನ್ ಜಾಗದಲ್ಲಿ ಒಂದು ಹಾಕೋದು ಅಂತ, ಹೌದಾ? ಹಾಗಾಗಿ 3 ಪ್ಲಸ್ 4 ಇಂಟು 1, ಆಗೇನಾಗುತ್ತೆ ನೋಡಿ, 3 plus 4 that is equal to 7. ಈಗ a2 is equal to 3 plus 4 into 2 that is equal to 3 plus 4 2 8, 8 3 11, ಕರೆಕ್ಟಾ? A3 is equal to 3 plus 4 into 3, ಅಲ್ಲಿಗೆ 3 ಪ್ಲಸ್ 4 3 12, 12 3 ಎಷ್ಟಾಗುತ್ತೆ? 15 ಆಗುತ್ತೆ. ಸೊ ಈ 3 ಸಾಕು ಅನ್ಸುತ್ತೆ ಅಲ್ವಾ? ಈಗ ನಾವೇನು ಮಾಡ್ಬೋದು ನೋಡಿ, a2 minus a1 ಮಾಡೋಣ. a2 minus a1 ಮಾಡಿದಾಗ a2 ಅಂತಂದರೆ 11 ಮೈನಸ್ 7, 11ರಲ್ಲಿ 7 ಹೋದರೆ 4 ಬರುತ್ತೆ, ಕರೆಕ್ಟಾ? ಹಂಗೆ ನಾವು a3 minus a2 ಮಾಡೋಣ. a3 ಅಂತಂದರೆ ಏನು? 15 ಮೈನಸ್ a2 ಅಂದರೆ 11, 15ರಲ್ಲಿ 11 ಹೋದರೆ 4 ಬರುತ್ತೆ. ಸೊ ಇಲ್ಲಿ ಏನಾಗಿದೆ, ಸಾಮಾನ್ಯ ವ್ಯತ್ಯಾಸ ಏನಿದೆ ಸೇಮ್ ಬರ್ತಾ ಇದೆ. ಆಮೇಲೆ ಇಲ್ಲಿ ಮೊದಲನೇ ಪದ ನೋಡಿ 7 ಇದೆ, ಅದನ್ನು ನಾನು ವಾಕ್ಯ ರೂಪದಲ್ಲಿ ಬರೆದ್ಬಿಡ್ತೀನಿ. ನೋಡಿ ಇಲ್ಲಿ a k plus 1 minus a k ಅಂದರೆ ಹಿಂದಿನ ಪದದಿಂದ ಮುಂದಿನ ಪದವನ್ನು ಕಳೆದಾಗ ಪ್ರತಿ ಬಾರಿಯೂ ಒಂದೇ ಆಗಿದೆ, ಅಂದರೆ 4 4ಕ್ಕೆ ಬರ್ತಾ ಇದೆ ನೋಡಿ. ಸೊ ಹಾಗಾಗಿ ಇದು ಸಮಾಂತರ ಶ್ರೇಣಿಯಾಗಿದೆ. ಶ್ರೇಣಿಯಾಗಿದ್ದು ಇಲ್ಲಿ ಮೊದಲನೇ ಪದ ಎ ಏನು, ಮೊದಲನೇ ಪದ ಎ ಕಂಡುಹಿಡಿದ್ವಲ್ಲ ನೋಡಿ 7. ನೆಕ್ಸ್ಟ್ ಡಿ ಸಾಮಾನ್ಯ ವ್ಯತ್ಯಾಸ, ಇದೇ ಸಾಮಾನ್ಯ ವ್ಯತ್ಯಾಸ ಏನು 4, ಕರೆಕ್ಟಾ? ಈಗ ನಾವೇನು ಮಾಡೋಣ, ಎಸ್ ಎನ್ ಅನ್ನು ಕಂಡುಹಿಡಿಯೋಣ. ಎಸ್ ಎನ್ ಇಲ್ಲಿ ಮಾಡ್ತೀನಿ ನೋಡಿ, ಎಸ್ ಎನ್ ಸೂತ್ರ ನಮಗೆ ಗೊತ್ತಿದೆ ಏನು, n by 2 2a plus n minus 1 into d. N ಅಂತಂದರೆ ನಮಗೆ ಗೊತ್ತಿದೆಯಾ ಎನ್ನು ಏನು, ಎಸ್. ಹಾಗೆ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಅದ್ರ ಜೊತೆಗೆ ಎಸ್ 15ನ್ನು ಕಂಡುಹಿಡೀರಿ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಎಸ್ 15ನ್ನು ಸಹ ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾವೇನು ಮಾಡೋಣ, ಎಸ್ 15ನ್ನು ಬರ್ಕೊಳ್ಳೋಣ. ಇದು ಸಹ ಕೊಟ್ಟಿದ್ದಾರೆ, ಎಸ್ 15ನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಸ್ 15 is equal to N ಜಾಗದಲ್ಲಿ ಏನಾಕೋಣ, 15/2 2a, A ಅಂದರೆ 7 ಪ್ಲಸ್ ಎನ್ ಅಂದರೆ 15 ಮೈನಸ್ 1, ಡಿ ಅಂದರೆ 4. ಸೊ ಈಗ ನೋಡಿ 15/2 ಏಳೆರಡಲೆ 14 ಪ್ಲಸ್ ನೋಡಿ 15ರಲ್ಲಿ 1 ಹೋದರೆ 14 ಇಂಟು 4.
ಸೊ ನೋಡಿ, ಈಗ ಏನು ಮಾಡೋಣ, ಈ 15 ಇಂಟು 2 ಇವೆರಡರಲ್ಲಿ 2 ಕಾಮನ್ ತೊಗೊಂಡ್ಬಿಡೋಣ. ಸೊ 2 ಕಾಮನ್ ತೊಗೊಂಡ್ರೆ ಇಲ್ಲೇನು ಉಳೀತು, 7 ಎರಡಲೇ ಪ್ಲಸ್ ಇಲ್ಲಿ 14 ಇಂಟು 2ರಲ್ಲಿ ಕಾಮನ್ ತೊಗೊಂಡಿನಿ, ಸೊ 2 ಮಾತ್ರ ಉಳೀತದೆ. ಸೊ ಅಲ್ಲಿಗೆ 2 2 ಕ್ಯಾನ್ಸಲ್ಲು, 15 is equal to 7 plus 14 ಎರಡಲೇ 28. ಈಗ 28 7 ಕೂಡಿದ್ರೆ 35. ಎಷ್ಟು? 35. ಸೊ ಈಗ 15ರಿಂದ ಇದನ್ನು ಗುಣಿಸ್ಬಿಡೋಣ. 15 ಐದು 75ಕ್ಕೆ 5, ದಸ್ಕ 7, ಕರೆಕ್ಟಾ? 7. 15 ಮೂರಲೆ 45, 45 7 52. ಸೊ ಅಲ್ಲಿಗೆ ಎಷ್ಟು ಬರುತ್ತೆ? ಎಸ್ 15 is equal to 525 ಬರುತ್ತೆ ಉತ್ತರ. ಈಗ ಎರಡನೇ ಲೆಕ್ಕ, ಇದರಲ್ಲಿ a n is equal to 9 minus 5 n ಮಾಡೋಣ. ಇಲ್ಲೂ ಸಹ ಎಸ್ 15ನ್ನು ಕಂಡುಹಿಡೀರಿ ಅಂತ ಲೆಕ್ಕ ಕೊಟ್ಟಿದ್ದಾರೆ. ಅಂದರೆ 15 ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಸೊ ಈಗ ನಾನು ಯಾವುದು ಇದನ್ನು ತೆಗೆದುಕೊಳ್ತೀನಿ, ಇದಲ್ಲ ನೆನ್ಪಿಟ್ಕೊಳ್ಳಿ. ಮತ್ತು a n is equal to 9 minus 5 n. ಈಗ ಎ ಒನ್ ಮಾಡ್ತೀನಿ ನಾನು. A one is equal to 9 minus 5 into 1, ಅಲ್ಲಿಗೆ 9ರಲ್ಲಿ 5 ಹೋದರೆ 4. Next a two is equal to 9 minus 5 into 2, ಅಲ್ಲಿಗೆ 9 ಮೈನಸ್ 5 ಎರಡಲೇ 10, 10ರಲ್ಲಿ 1 ಹೋದರೆ 1, ಎಂಥ 1 ಮೈನಸ್ 1. Next a three is equal to 9 minus 5 into 3, ಅಲ್ಲಿಗೆ 9 ಮೈನಸ್ 5 ಮೂರಲೆ 15, 15ರಲ್ಲಿ 9 ಹೋದರೆ 6, ಎಂಥ 6 ಮೈನಸ್ 6. ಸೊ ಈ ಮೂರು ಪದ ಸಾಕಾಗತ್ತೆ. ಈಗ ನಾವೇನು ಮಾಡೋಣ ಅಂತಂದರೆ, ಈಗ first a two minus a one ಮಾಡೋಣ. A two minus a one ಈಗ ಬರ್ಕೊಡೋಣ. A two minus a one, a two ಅಂತಂದರೆ ಏನು? ಮೈನಸ್ 1, ಕರೆಕ್ಟಾ? ಇದು ಮೈನಸ್ 4, ಸೊ ಅಲ್ಲಿಗೆ ಮೈನಸ್ 5 ಬಂತು. Next a three minus a two, a three ಏನಿದೆ? ಮೈನಸ್ 6 ಇದೆ, ಕರೆಕ್ಟಾ? ಮೈನಸ್ ಎ ಟು ಏನಿದೆ? ಎ ಟು ಮೈನಸ್ 1 ಇದೆ. So minus of minus 1, that is equal to ನೋಡಿ ಮೈನಸ್ 6. So minus into minus plus, 6ರಲ್ಲಿ 1 ಹೋದರೆ 5, ದೊಡ್ಡ ಸಂಖ್ಯೆ 6, 6 ಪಕ್ಕ ಮೈನಸ್ ಇದೆ, ಮೈನಸ್ ಇದೆ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಏನಾಗಿದೆ, ಸಾಮಾನ್ಯ ವ್ಯತ್ಯಾಸ ಒಂದೇ ಬರ್ತಾ ಇದೆ ಪ್ರತಿ ಸರಿ. ಹಾಗಾಗಿ ಇಲ್ಲಿ ಮೊದಲನೇ ಪದ 4 ಆಗಿದೆ, ಹಾಗಾಗಿ ಇದು ಸಮಾಂತರ ಶ್ರೇಣಿಯಾಗಿದೆ ಅಂತ ವಾಕ್ಯ ರೂಪದಲ್ಲಿ ಬರೆದ್ಬಿಡ್ತೀನಿ, ಹಿಂದಿನ ಲೆಕ್ಕದಲ್ಲಿ ಬರ್ದಂಗೆ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ a k plus 1 minus a k ಅಂತಂದರೆ ಹಿಂದಿನ ಪದದಿಂದ ಮುಂದಿನ ಪದವನ್ನು ಕಳೆದಾಗ ಪ್ರತಿ ಬಾರಿ ಒಂದೇ ಆಗಿದೆ, ಅಂದರೆ ಸಾಮಾನ್ಯ ವ್ಯತ್ಯಾಸ ಒಂದೇ ಬರ್ತಿದೆ. ಹಾಗಾಗಿ ಇದು ಸಮಾಂತರ ಶ್ರೇಣಿಯಾಗಿದ್ದು, ಇಲ್ಲಿ ಮೊದಲನೇ ಪದ ಏನು? ಮೊದಲನೇ ಪದ ಈ ಕಡೆ ನೋಡಿ, ಫಸ್ಟ್ ಮಾಡಿದ್ವಲ್ಲ ಇದು 4, ಇದು ಮೊದಲನೇ ಪದ ಎ. ನೆಕ್ಸ್ಟ್ ಡಿ ಸಾಮಾನ್ಯ ವ್ಯತ್ಯಾಸ ನೋಡಿ, ಕಾಮನ್ ಬರ್ತಾ ಇದೆಯಲ್ಲ, ಇದೇ ಸಾಮಾನ್ಯ ವ್ಯತ್ಯಾಸ ಏನು? ಡಿ 5, ಹೌದಾ? ಈಗ ನಾವೇನು ಮಾಡೋಣ ಅಂತ ಎಸ್ 15ನ್ನು ಕಂಡುಹಿಡಿಯೋಣ. ಎಸ್ 15 is equal to first ಸೂತ್ರ ಹಾಕೋಣ, n by 2 2a plus n minus 1 into d. ಈಗ ಈ ಕಡೆ ನೋಡಿರಿ, ಎಸ್ 15 is equal to n, n ಜಾಗದಲ್ಲಿ 15 ಬೈ 2 ಪ್ಲಸ್ 2a, A ಅಂತಂದ್ರೆ ಏನು 4 ಪ್ಲಸ್ ಎನ್ ಮೈನಸ್ 1, ಎನ್ ಅಂತಂದರೆ 15 ಮೈನಸ್ 1 ಇಂಟು ಡಿ, ಡಿ ಅಂದರೆ ಮೈನಸ್ 5. ಈಗ 15 ಬೈ 2, ಈಗ ನೋಡಿ ನಾಲ್ಕೆರಡಲೆ ಎಂಟು ಪ್ಲಸ್ ನೋಡಿ 15ರಲ್ಲಿ 1 ಹೋದರೆ 14 ಇಂಟು ಮೈನಸ್ 5. ಈಗ ನೋಡಿ ಇಲ್ಲಿ ಇವೆರಡರ ಎಲ್ಲದರಲ್ಲೂ ಕಾಮನ್ ಏನಿದೆ, ಎರಡು ಕಾಮನ್ ಇದೆ. ಸೊ ಹಂಗಾಗಿ ಎರಡು ಹೊರಗೆ ತೊಗೊಂಡ್ಬಿಡ್ತೀನಿ ನಾನು. ಎರಡು ಹೊರಗೆ ತೊಗೊಂಡಾಗ ನೋಡಿರಿ ಎರಡು ನಾಲ್ಕಲೆ ಇಲ್ಲಿ 4 ಉಳೀತು, ಕರೆಕ್ಟಾ? ಇಲ್ಲಿ 7 ಉಳೀತು, ಇಲ್ಲಿ ಮೈನಸ್ 5, ಕರೆಕ್ಟಾ? ಅಂದರೆ ಎರಡು ಏಳಲೆ ಹದಿನಾಲ್ಕಲ್ಲ, ಹಂಗಾಗಿ ಎರಡು ಹೊರಗೆ ತೊಗೊಂಡಿದ್ದೀನಿ, ಇಲ್ಲಿ 7 ಮಾತ್ರ ಉಳೀತು. ಯಾಕೆ ಅಂದರೆ ಎರಡು ಎರಡನ್ನು ಭಾಗಿಸ್ಲಿಕ್ಕೆ ಈಸಿ ಆಗುತ್ತೆ ಅಂತ. ನೀವು ಹಂಗೂ ಮಾಡ್ಬೋದು, ಎಲ್ಲ ಮಾಡಿ ನಂತರ ಮಾಡ್ಬೋದು, ಅದು ಸಹ ಮಾಡ್ಬೋದು. ಇದು ಸುಲಭವಾಗಿ ಮಾಡ್ಬೋದಲ್ಲ ಅಂತ ನಿಮಗೊಂದು ಮೆಥಡ್ ಇದೆ ಸಿಂಪಲಾಗಿ ಮಾಡ್ತಕ್ಕಂಥದ್ದು. ನೋಡಿ ಈಗ ಪ್ಲಸ್ ಇಂಟು ಮೈನಸ್ ಮೈನಸ್ ಏಳು ಐದಲೇ 35. ಈಗ 35ರಲ್ಲಿ 4 ಹೋದರೆ 31. ಎಂಥ 31? ಮೈನಸ್ 31, ಕರೆಕ್ಟಾ? ಮೈನಸ್ 31. ಈಗ ಇವೆರಡನ್ನು ಗುಣಿಸ್ಬಿಡೋಣ. ನೋಡಿ ಹದಿನೈದು ಒಂದಲೇ ಹದಿನೈದಕ್ಕೆ ಐದು, ದಸ್ಕ ಒಂದು, ಹದಿನೈದು ಮೂರಲೇ ನಲವತ್ತೈದು, ನಲವತ್ತೈದು ಒಂದು ನಲವತ್ತ ಆರು. ಎಂಥ 46? ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ 465. ಇದು ಎಸ್ 15ರ ಉತ್ತರ ಆಗಿದೆ. ಎಸ್ 15 is equal to minus 465. ಒಂದೊಂದು ಸರಿ ಈ ಎಸ್ 15 ಕಂಡುಹಿಡಿಲಿಲ್ಲ, ಇಷ್ಟೇ ತೋರಿಸಿ ಅಂತ ಏನಾದ್ರು ಕಂಡು ಅಂತ ಹೇಳಿದ್ರೆ ನಾವು ಇಲ್ಲಿವರೆಗೂ ಬರೆದ್ರೆ ಸಾಕು. ನೆನ್ಪಿಟ್ಕೊಳ್ಳಿ, ಇಲ್ಲಿವರೆಗೂ ನಾವು ಲೆಕ್ಕ ಮಾಡಿದ್ರೆ ಸಾಕು, ಫುಲ್ ಸಿಗುತ್ತೆ. ಇಲ್ಲಿವರೆಗೂ ಕೇಳಿದ್ರೆ ಇಲ್ಲಿವರೆಗೂ ಸಹ ನಾವು ಮಾಡಬೇಕಾಗತ್ತೆ.